ಧರ್ಮಸ್ಥಳಕ್ಕೆ ಮೂರನೇ ದಿನ ಪಾದಯಾತ್ರೆ ಶುರು ಮಾಡ್ತಾ ಇದೀವಿ. ಏನೇ ಕಷ್ಟ ಬಂದ್ರು ಈ ಪಾದಯಾತ್ರೆ ಮಾತ್ರ ನಿಲ್ಸೋದೇ ಇಲ್ಲ.
നിഴലിടും അമ്പിളിക്കലയ്ക്കുള്ളില്
Thank you so much Channarayapatna. ನಮ್ ಬ್ರದರ್ ಛತ್ರಿ ಕೊಟ್ರು ಸೇಫ್ ಹೋಗಿ ಅಂತ ಹೇಳಿ, ತುಂಬಾ thanks brother.
ಬೆಳಗಿನ ಹೊಸಿ ಹುಡುಕಿಲ್ಲ.
ಅಣ್ಣ, ಸಾರಿ ಅಣ್ಣ. ನಮ್ ಜೊತೆ ಪಾದಯಾತ್ರೆ ಯಾರು ಜನ ಹೋಗಿದ್ರು ನೋಡ್ತೀರಾ? ಮಡೆನೂರ್ ಮನೋಣ ಆ, ಒಳ್ಳೆ ಕೆಲಸಕ್ಕೆ ಪಾದಯಾತ್ರೆ ಮಾಡ್ತಿದ್ದೀರಾ. ನಿಮ್ ಜೊತೆ ಒಂದ್ ಎರಡು ಕಿಲೋಮೀಟರ್ ನಾನು ಹೆಜ್ಜೆ ಹಾಕ್ತೀನಿ ಅಂತ ಬಂದ್ರು. ತುಂಬಾ ಖುಷಿ ಆಯ್ತಣ್ಣ. Thank you so much.
ചേലൊക്കും വെറ്റില ചെല്ലത്തിലോ.
ನೋಡಿ ಅಕ್ಕ ಏನ್ ತಂದ್ಕೊಟ್ಟಾರೆ, ತುಂಬಾ thanks ಅಕ್ಕ. ಆಯ್ತಕ್ಕ, ನಮ್ ತಿಂಡಿ ಆಯ್ತು. Thanks ಅಕ್ಕ.
കുഞ്ഞിളം വാവേ കഥ കേട്ട് മെല്ലെ.
ನೋಡಿ ಜನ ಪ್ರೀತಿಯಿಂದ ಎಷ್ಟೆಲ್ಲ ತಂದು ಕೊಡ್ತಿದ್ದಾರೆ. ಬಾಳೆಹಣ್ಣು ಅವ್ರ ಕೈಯಲ್ಲಿ ಐತೆ, ಅವ್ರ ಕೈಯಲ್ಲಿ ಐತೆ, ಅವ್ರ ಕೈಯಲ್ಲಿ ಐತೆ.
ಕವನ ಸಂಕಲನ.
Thank you so much sir, thank you so much.
പൊന്നെ തളരാതെ ഓമൽ ചിരിയോടെ കൊഞ്ചി കളിയാടി വളരെ വളരെ.
Bro, ನೀವು ಮುಸ್ಲಿಂ ಅಲ್ಲ ಬ್ರೋ? ಹಾ, ನೋಡಿ ಒಬ್ಬ ಮುಸಲ್ಮಾನ್ ಬ್ರದರ್ ಆಗಿ ಅವರು ಕಂಟೆಂಟ್ ಕ್ರಿಯೇಟರ್ ಆಗಿ ಬಂದು ಸಪೋರ್ಟ್ ಮಾಡ್ತಾರೆ. ಇದ್ರಲ್ಲಿ ಜಾತಿ ಧರ್ಮ ಏನೂ ಇಲ್ಲ. ಒಂದ್ ಹೆಣ್ಮಗುಗೆ ನ್ಯಾಯ ಸಿಗ್ಬೇಕು, ಅದಕ್ಕೋಸ್ಕರ ಹೋರಾಟ ಮಾಡ್ತಿದೀವಿ, ಮಾಡೇ ಮಾಡ್ತೀವಿ. ಫೈನಲಿ ಹಾಸನ್ ರೀಚ್ ಆಯ್ತು. ನಮ್ ಬ್ರದರ್ ಸಖತ್ welcome ಮಾಡ್ಕೊಂಡ್ರು. ತುಂಬಾ thanks brother. ಮತ್ತೆ ನಾಳೆ ಇವತ್ತು ಇಲ್ಲೇ ಸ್ಟೇ ಆಗ್ಬಿಟ್ಟು ಮತ್ತೆ ನಾಳೆ ಪಾದಯಾತ್ರೆ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂಡ್ ಬಾಯ್.